ಬೆಂಗಳೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ ಎರಡೂವರೆ ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬೆಂಗಳೂರಿನ ರಸ್ತೆಗಳು ಅಧೋಗತಿಗೆ ಹೋಗಿರುವಂಥದ್ದು, ಬೆಂಗಳೂರಿನ ಗಾರ್ಬೇಜನ್ನು ಯಾವುದೇ ರೀತಿ ಒಂದು ಪ್ಲಾನ್ ಇಲ್ಲದೆ ಸಾಗಾಟ ಮಾಡದೆ, ಸಾಗಾಟ ಮಾಡೋರಿಗೆ ಬಿಲ್ಲು ಕೊಡದೆ ಇಡೀ ಕಸ ಬೆಂಗಳೂರಲ್ಲೇ ಸ್ಟೋರೇಜ್ ಆಗ್ತಾ ಇದೆ. Bengaluru becoming a garbage city ಆಗೋದು. ನೀವು ಯಾವುದೇ ರಸ್ತೆಯಲ್ಲಿ ಹೋಗಿ, ಯಾವುದೇ ಸಣ್ಣ ಮೈನ್ ಹೈವೇನಲ್ಲ, ಹೈವೇನಲ್ಲಿ ಹೋದ್ರು ಫುಲ್ಲು, ಸ್ಟೇಟ್ ಹೈವೇನಲ್ಲಿ ಹೋದ್ರು ಫುಲ್ಲು, ಸಣ್ಣ ಸಣ್ಣ ರಸ್ತೆ ಹೋದ್ರೂ ಎಲ್ಲ ರಸ್ತೆಗಳಲ್ಲೂ ಗಾರ್ಬೇಜನ್ನು ಹಾಕಿದ್ದಾರೆ. ಇದರ ಕಡೆ ಸರ್ಕಾರ ಗಮನ ಕೊಡ್ತಾ ಇಲ್ಲ. ಮತ್ತೆ ಅಭಿವೃದ್ಧಿ ಅನ್ನೋದು ಕಳೆದ ಎರಡು ವರ್ಷದಲ್ಲಿ ಯಾವುದೇ ರೀತಿ ಹಣ ಬಿಡುಗಡೆ ಮಾಡದೆ ಕಾಂಟ್ರಾಕ್ಟರ್ಗಳೆಲ್ಲ ಆತ್ಮಹತ್ಯೆ ಮಾಡುವ ಸ್ಥಿತಿಗೆ ಬಂದಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಇವತ್ತು ನಾವು ಒಂದು ಸಭೆ ಮಾಡಿದ್ದೀರಿ. ನಮ್ಮ ಲೋಕಸಭಾ ಸದಸ್ಯರು, ನಮ್ಮ ಎಮ್ ಎಲ್ ಸಿಗಳು, ನಮ್ಮ ಎಮ್ ಎಲ್ ಎಗಳು ಯಾರ್ಯಾರು ಇವತ್ತು ಸಡನ್ನಾಗಿ ಮೀಟಿಂಗ್ ಕರೆದಿದ್ರಿ, ಯಾರ್ಯಾರು ಇವತ್ತು ಬೆಂಗಳೂರಲ್ಲಿ ಅವೈಲಬಿಲಿಟಿ ಇದೆಯೋ ಅವರೆಲ್ಲರನ್ನೂ ಮೀಟಿಂಗ್ ಕರೆದಿದ್ರಿ. ಅವರೆಲ್ಲರೂ ಕೂಡ ಬಂದಿದ್ರು. ಸುಮಾರು ಎರಡು ಎರಡೂವರೆ ಗಂಟೆಗಳ ಕಾಲ ಚರ್ಚೆ ಆಗಿದೆ. ಬೆಂಗಳೂರನ್ನು ನೆಗ್ಲೆಕ್ಟ್ ಮಾಡಿ ಬೆಂಗಳೂರು ಜನತೆಗೆ ದ್ರೋಹ ಬಗ್ದಿರುವಂಥ ಕಾಂಗ್ರೆಸ್ ವಿರುದ್ಧವಾದಂಥ ಒಂದು ಆಂದೋಲನಗಳನ್ನು ಮಾಡಬೇಕು. ಈ ಒಂದು ವಾರಗಳ ಕಾಲ ಈ ಒಂದು ಹಳ್ಳ ಬಿದ್ದಿರೋ ರಸ್ತೆಗಳು ಏನಿದೆ, ಇಲ್ಲಿ ನಾವು ಎಲ್ಲ ಕಡೆ ಇನ್ಸ್ ಇನ್ಸ್ಪೆಕ್ಷನ್ಗಳನ್ನು ಮಾಡ್ತೀರಿ. ಎಲ್ಲ ನಮ್ಮ ಶಾಸಕರು, ಲೋಕಸಭಾ ಸದಸ್ಯರು, ನಮ್ಮ ಕೇಂದ್ರದ ಸಚಿವರು ಶೋಭಾ ಅವರು ಕೂಡ ಬಂದಿದ್ದರು. ಬಹಳಷ್ಟು ವಿಚಾರಗಳನ್ನು ನಮ್ಮ ಅಶ್ವಥ್ ನಾರಾಯಣ ಅವರು, ನಮ್ಮ ಎಲ್ಲ ಶಾಸಕರುಗಳು ಸಲಹೆಗಳನ್ನು ಕೊಟ್ಟಿದ್ದಾರೆ. ನಾವು ಒಂದು ವಾರಗಳ ಕಾಲ ಈ ಹಳ್ಳ ಬಿದ್ದ ರಸ್ತೆಗಳನ್ನು ಸರಿ ಮಾಡಿ ಅಂತೇಳಿ ಒಂದು ಅಭಿಯಾನವನ್ನು ಶುರು ಮಾಡ್ತಾ ಇದ್ದೀರಿ. ಒಂದು ಸಹಿ ಸಂಗ್ರಹಣಾ ಚಳುವಳಿಯನ್ನು ಮಾಡ್ತಾ ಇದ್ದೀರಿ. ಎಲ್ಲ ಕಡೆ ಸಹಿ ಸಂಗ್ರಹಣೆ ಮಾಡ್ತಾ ಇದ್ದೀರಿ. ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ವಾರಗಳ ಕಾಲ ಈ ಒಂದು ಅಭಿಯಾನವನ್ನು ನಾವು ಮಾಡ್ತಾ ಇದ್ದೀವಿ. ಕಸ ತೆಗೀರಿ ಅಂತ ಆರು ಆರನೇ ತಾರೀಕಿಂದ ಅಲ್ಲ, ಇವತ್ತು
ಏಳು ಆರು ಆರು
ಹಾಂ ಆರು ಆರರಿಂದ ಹದಿನೈದರವರೆಗೂ ಈ ಒಂದು ಅಭಿಯಾನವನ್ನು ನಾವು ಮಾಡ್ತಾ ಇದ್ದೀವಿ. ಕಸ ತೆಗೆದು ಬೆಂಗಳೂರನ್ನು ಉಳಿಸಿ, ಸಾವಿನ ಪಾಟ್ಹೋಲ್ಗಳು, ಸಾವಿನ ನಗರ ಆಗ್ತಾ ಇರ್ತಕ್ಕಂಥ ಬೆಂಗಳೂರನ್ನು ರಕ್ಷಿಸಿ, ಕಸದಿಂದ ಮುಕ್ತಿ ಮತ್ತು ಪಾಟ್ಹೋಲಿಂದ ಪ್ರಾಣ ರಕ್ಷಣೆ, ಇವೆರಡು ಘೋಷಣೆಯನ್ನು ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಎರಡನೇದು ಎ ಖಾತಾ ಬಿ ಖಾತಾ ವಿಚಾರವಾಗಿ ನಮ್ಮ ಸಲಹೆಗಳನ್ನು ಕೊಡ್ತೀರ, ಅದನ್ನು ಒಂದು ಹೋರಾಟ ಚಳುವಳಿಯನ್ನು ನಾವು ಮಾಡ್ತಾ ಇದ್ದೀರಿ. ಅದಕ್ಕೂ ಒಂದು ಸಹಿ ಸಂಗ್ರಹ ಚಳುವಳಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಎ ಖಾತಾ ಬಿ ಖಾತಾ ಅಲ್ಲಿ ದುಡ್ಡು ಹೊಡೆಯುವಂಥ ಒಂದು ಸ್ಕೀಮ್ ಮಾಡ್ತಾ ಇದ್ದಾರೆ. ಎ ಖಾತಾ ಬಿ ಖಾತಾ ಮಾಡೋಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಅವ್ರನ್ನ ಕರ್ನಾ ನಮ್ಮ ಬೆಂಗಳೂರು ಜನತೆನ ಹರಕೆ ಕುರಿ ಮಾಡ್ಕೊಂಬೇಡಿ.
ಅವ್ರ ಹತ್ರ ಕರ್ನಾಟಕ ಸರ್ಕಾರ ಬೆಂಗಳೂರು ಪಾಪರಾಗಿದೆ, ದುಡ್ಡಿಲ್ಲ. ಆ ದುಡ್ಡನ್ನು ಕಲೆಕ್ಟ್ ಮಾಡೋಕ್ಕೋಸ್ಕರ ಮಾಡ್ತಾ ಇರುವಂತ ಪ್ರಾಜೆಕ್ಟ್ ಆಗಬಾರ್ದು. ಇದು ಜನಗಳಿಗೆ ಉಪಯೋಗ ಆಗುವಂತ ಏಕಾತ ಬೀಕಾತ ಆಗ್ಬೇಕು. ಅದಕ್ಕೆ ಏನು ನೀವು ಬೆಲೆಗಳನ್ನು ನಿಗದಿ ಮಾಡಿದ್ರ ನಾಲ್ಕು ಲಕ್ಷದಿಂದ ನಲವತ್ತು ಲಕ್ಷವರೆಗೂ ಅದನ್ನು ಯಾರು ಕಟ್ಟಕ್ ಸಾಧ್ಯನೇ ಇಲ್ಲ, ಕಟ್ಟೋದು ಇಲ್ಲ ಯಾರು. ಈಗಾಗಲೇ ಜನನೂ ತೀರ್ಮಾನ ಮಾಡಿದರೆ ಕಟ್ಟೋದು ಇಲ್ಲ. ಅಂತ ಸ್ಕೀಮನ್ನ ಯಾಕೆ ತರ್ತೀರ? ಹಿಂದೆ ನಮ್ಮ ಸರ್ಕಾರ ಇದ್ದಾಗ, ಜೆ ಡಿ ಎಸ್ ಅವರು ಸರ್ಕಾರ ಇದ್ದಾಗ, ಸಮ್ಮಿಶ್ರ ಸರ್, ನಾವೆಲ್ಲ ಹಂಡ್ರೆಡ್ ರುಪೀಸ್ ಮಾಡಿದ್ವಿ, ಸ್ಕ್ವೇರ್ ಫೀಟ್ಗೆ ಹಂಡ್ರೆಡ್ ರುಪೀಸ್ ಮಾಡಿದ್ವಿ. ಈಗ ಜಾಸ್ತಿ ಆಗಿದ್ರೆ ಅದನ್ನ ಫೈವ್ ಹಂಡ್ರೆಡ್ ರುಪೀಸ್ ಮಾಡಿಬೇಕಾ, ನಮ್ದೇನು ಅಬ್ಜೆ ಅಬ್ಜೆಕ್ಷನ್ ಇಲ್ಲ. ಆದರೆ ನೀವು ಏಕಾಏಕಿ ನೀವು ರಿಜಿಸ್ಟ್ರೇಷನ್ ಫೀಸ್ ಮೇಲೆ ಫೈವ್ ಪರ್ಸೆಂಟ್ ಅಂತ ಹೇಳಿದ್ರೆ ಯಾರು ಕಟ್ಟಕ್ಕಾಗದೇ ಇರುವಂಥ ಸ್ಕೀಮು ಇದು, ದುಡ್ಡು ಹೊಡೆಯುವಂಥ ಸ್ಕೀಮು, ಅಧಿಕಾರಿಗಳು ಲಂಚ ಹೊಡೆಯೋಕ್ಕೆ ಸ್ಕೀಮ್ ಮಾಡಿದ್ದಾರೆ. ಇದರ ವಿರುದ್ಧನೂ ನಾವು ಮಾತಾಡ್ತಾ ಇದ್ದೀರಿ. ಅದರ ಮೇಲೆ ಕಸದ ಮೇಲೆ ಸೆಸ್ ಹಾಕಿದ್ದೀರಾ, ಮೂರು ಪಟ್ಟು ಜಾಸ್ತಿ ಮಾಡ್ತಾ ಇದ್ದೀರಾ. ಯಾರು ಸಾವಿರ ರೂಪಾಯಿ ಕಟ್ತಾ ಇದ್ರು ಅವ್ರು ಮೂರ್ ಸಾವಿರ ರೂಪಾಯಿ ಕಟ್ಟೋ ರೀತಿ ಮಾಡ್ತಾ ಇದ್ದೀರಾ. ಈ ಬೆಸ್ಕಾಮ್ದಂತೂ ಕೂಡ O C C C O C C C ಇವೆರಡು ಬಿಟ್ಟರೆ ಬೇರೆ ಏನೂ ಇಲ್ಲ. ದುಡ್ಡು ಹೊಡಿಯೋಕೆ ಓ ಸಿ ಆಗಿ ದುಡ್ಡು ಹೊಡಿಯೋಕೆ ಓ ಸಿ ಸ್ಕೀಮು, ಸಿ ಸಿ ಅಂದ್ರೆ ಕಂಪ್ಲೀಟ್ ಮಾಡೋ ಸರ್ಟಿಫಿಕೇಟ್ ಕೊಡೋಕೆ ದುಡ್ಡು, ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಡೋಕೆ ಕಂಪ್ಲೀಷನ್ ದುಡ್ಡು, ಇಷ್ಟೇ. ಓ ಸಿ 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 ಹೆಸರಲ್ಲಿ ಇವತ್ತು ಲಕ್ಷಾಂತರ ಬಿಲ್ಡಿಂಗ್ಗಳು ಟೆಂಪರವರಿ ಪವರ್ ಮೇಲೆ ಓಡ್ತಾ ಇದೆ. ಯಾಕೆ ಟೆಂಪರವರಿ ಎನ್ಕರೇಜ್ ಮಾಡ್ತಾ ಇದ್ದಾರೆ ಅಂದ್ರೆ ಇದು ರೇಟ್ ಡಬಲ್. ಟೆಂಪರವರಿ ನೀವು ಕರೆಂಟ್ ತಗೊಂಡ್ರೆ ಒಂದು ವರ್ಷಕ್ಕೆ ನೀವು ಡಬಲ್ ದುಡ್ಡು ಕಟ್ಟಬೇಕಾಗ್ತದೆ, ಕಮರ್ಷಿಯಲ್ ದುಡ್ಡು ಕಟ್ಟಬೇಕಾದ್ರೆ ಒಂದಿಷ್ಟು ತ್ರೀ ಕಟ್ಬೇಕು ನೀವು. ನೀವು ಐದು ಸಾವಿರ ರೂಪಾಯಿ ಕಟ್ಟಬೇಕಾದ್ರೆ ಹದಿನೈದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಓಸಿಗೆ ಬರ್ತದೆ ಮನೆ ಮನೆಯಿಂದ, ಪ್ರತಿ ಮನೆಯಿಂದ. ಅದಕ್ಕೋಸ್ಕರ ಅದನ್ನ ಎನ್ಕರೇಜ್ ಮಾಡ್ತಾ ಇದ್ದಾರೆ. ನಾವು ಹೇಳುವಂಥದ್ದು ಈ ತರ ದುಬಾರಿ ಬೆಂಗಳೂರು ಬೇಡ, ದುಬಾರಿ ಬೆಂಗಳೂರು ಬೇಡ, ನಮಗೆ ಜನಸಾಮಾನ್ಯರ ಕೆಂಪೇಗೌಡರ ಒಂದು ಬೆಂಗಳೂರು ಬೇಕು. ನಿಮ್ಮ ಬ್ರ್ಯಾಂಡ್ ಬೆಂಗಳೂರು ಬೇಡ, ನಿಮ್ಮ ಈ ಲಾಲ್ಬಾಗಿನ ಟನಲ್ಲೂ ಬೇಡ, ಸ್ಯಾಂಕಿ ಟ್ಯಾಂಕ್ ಕೆರೆಗೆ ಟನಲ್ಲೂ ಬೇಡ ನಮ್ಗೆ. ನಾವು ಅಭಿವೃದ್ಧಿ ವಿರೋಧಿಗಳಲ್ಲ. ನೀವು ಟನಲ್ ರೋಡನ್ನ ಮಾಡಿ, ಯಾವ ರೋಡ್ ಬೇಕಾದ್ರೂ ಮಾಡಿ, ಇನ್ನೊತ್ತು ಹತ್ತು ಟನಲ್ ರೋಡ್ ಮಾಡಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ನೀವು ಪರಿಸರನ ಹಾಳು ಮಾಡಿ, ಫೀಸಿಬಲ್ ಇಲ್ಲ ಅದಕ್ಕೆ. ಈಗ ಕಾಶ್ಮೀರದಲ್ಲೂ ಮಾಡಿದ್ದಾರೆ, ಕಾಶ್ಮೀರ ಅಲ್ಲ ಕಾಶ್ಮೀರದಲ್ಲೂ ಮಾಡಿದ್ದಾರೆ. ನನ್ಗೆ ಗೊತ್ತಿರೋ ಪ್ರಕಾರ ಅಲ್ಲಿ ಸ್ಕ್ವೇರ್ ಫೀ ಇದಕ್ಕೆ ಏನು ಏಳ್ನೂರು ಏಳ್ನೂರು ಕೋಟಿ ಏನೋ ಬರುತ್ತೆ ಅದು ಅಲ್ಲ ಒಂದು ಕಿಲೋಮೀಟರ್ಗೆ.
ನಲವತ್ಮೂರು ಕಿಲೋಮೀಟರ್ ರೂಪಾಯಿ ಒಂದು ಕಿಲೋಮೀಟರ್ ಕೋಟಿ ಒಂದು ಕಿಲೋಮೀಟರ್ ಏಳ್ನೂರ ನಲವತ್ಮೂರು ಕೋಟಿ.
ಹಾ, ಇಲ್ಲಿ ಸಾವಿರದ ಐನೂರು ಕೋಟಿ ಅಂದರೆ ಒರಿಜಿನಲ್ ಏಳ್ನೂರು, ಇನ್ನ ಏಳ್ನೂರು ಕೋಟಿ ಇದೆಯಲ್ಲ ಅದು ಡೆಲ್ಲಿಗೆ ಪಾರ್ಸಲ್ಲು, ಡೆಲ್ಲಿಗೆ ಕಟ್ಟಬೇಕು ಅದನ್ನು. ಆ ಸ್ಕೀಮ್ ಮಾಡ್ಕೊಂಡಿದ್ದಾರೆ, ಫಿಫ್ಟಿ ಫಿಫ್ಟಿ ಸ್ಕೀಮು. ಫಿಫ್ಟಿ ಇಲ್ಲಿ ಇಲ್ಲಿ ಕಾಂಟ್ರಾಕ್ಟರ್ಗೆ, ಇನ್ ಫಿಫ್ಟಿ ಡೆಲ್ಲಿ ಸ್ಕೀಮು. ಅದಕ್ಕೆ ಈ ಡೆಲ್ಲಿ ಸ್ಕೀಮ್ ಬೇಡ ನಮಗೆ, ನಮಗೆ ಓನ್ಲಿ ಕರ್ನಾಟಕದ ಸ್ಕೀಮ್ ಬೇಕು. ಕಡಿಮೆ ಬೆಲೆಯಲ್ಲಿ ನಮಗೆ ಟನಲ್ ರೋಡ್ ಆಗಬೇಕು, ನಾವು ವಿರೋಧಿಗಳಲ್ಲ. ಕಡಿಮೆ ಬೆಲೆಯಲ್ಲಿ ಟನಲ್ ರೋಡ್ ಆಗಬೇಕು. ಅದಕ್ಕೆ ಯಾವುದೇ ಪಾರ್ಕ್ಗಳನ್ನು ಯೂಸ್ ಮಾಡಬೇಡಿ, ದುಡ್ಡು ಕೊಟ್ಟು ಖರೀದಿ ಮಾಡಿ, ಎಲ್ಲಿ ಬೇಕೋ ನಿಮ್ಗೆ ಖರೀದಿ ಮಾಡಿ, ದುಡ್ಡು ಕೊಟ್ಟು ಖರೀದಿ ಮಾಡಿ, ನೀವು ಟನಲ್ ರೋಡ್ ಮಾಡಿ. ನಮ್ಮದೇನು ಅಬ್ ಅಬ್ಜೆಕ್ಷನ್ ಇಲ್ಲ, ಅಭಿವೃದ್ಧಿಗೆ ನಾವು ವಿರೋಧಿಗಳಲ್ಲ. ನಾವು ಅವತ್ತು ಕೂಡ ಇಲ್ಲಿ ಸ್ಟೀಲ್ ಫ್ಲೇವರ್ ಮಾಡೋವಾಗ ಏನು ಪ್ರಕಾಶ್ ನಾವೇನು ಹೇಳಿದ್ರಿ, ಕಾಂಕ್ರೀಟಲ್ಲಿ ಮಾಡಿ ಅಂದ್ರಿ. ನೀವು ಸ್ಟೀಲ್ ಬೇಡ, ಕಾಂಕ್ರೀಟಲ್ಲಿ ಮಾಡಿ ಅಂದ್ರಿ. ಅವತ್ತು ನಾವೇನು ಈ ರೋಡನ್ನು ಜಾರ್ಜ್ ಅವ್ರು ಹೇಳ್ತಾರಲ್ಲ, ಈ ರೋಡ್ ವಿರೋಧ, ರೋಡ್ ವಿರೋಧ ಮಾಡಿಲ್ಲ ನಾವು. ಹಾ, ಸ್ಟೀಲ್ ಬ್ರಿಡ್ಜ್ ಬೇಡ ಅಂತ ಹೇಳಿದ್ರಿ, ಒಳ್ಳೇದಲ್ಲ ಅದು, ಸೌಂಡ್ ಆಗುತ್ತೆ, ಪೊಲ್ಯೂಷನ್, ಬೇರೆ ಬೇರೆ ಸಮಸ್ಯೆಗಳು ಉದ್ಭವ ಆಗ್ತವೆ, ಹೀಟ್ ಜಾಸ್ತಿ ಆಗ್ತೈತೆ ಏರಿಯಾದಲ್ಲಿ, ಈ ಥರದ್ದೆಲ್ಲ ನೂರೆಂಟು ಸೈಂಟಿಫಿಕ್ ರೀಸನ್ಸ್ ಅದರಿಂದ ಹೇಳಿದ್ರಷ್ಟೇ.
ಸೌಂಡ್ ಆಗುತ್ತೆ.
ನಾವು ಅದನ್ನೇ ಕಾಂಕ್ರೀಟಲ್ಲಿ ಮಾಡಿದರೆ ಇಷ್ಟೊತ್ತಿಗೆ ಮುಗ್ದೋಗಿದೆ. ಯಾರು ಅಬ್ಜೆಕ್ಷನ್ ಮಾಡಿರಿ? ನಾವು ಯಾರು ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ನೀವು ಯಾವುದೇ ಸ್ಕೀಮ್ ಮಾಡಬೇಕಾದ್ರೂ ಕರ್ನಾಟಕದ ಸ್ಕೀಮ್ ಮಾಡಿ, ಕರ್ನಾಟಕ ಪ್ಲಸ್ ಡೆಲ್ಲಿ ಕಾಂಗ್ರೆಸ್ ಸ್ಕೀಮ್ ಮಾಡಬೇಡಿ. ಯಾಕಂದ್ರೆ ಫಿಫ್ಟಿ ಪರ್ಸೆಂಟ್ ಅಲ್ಲಿ ಕೊಡ್ಬೇಕಾಗ್ತದೆ, ಅದು ಜನಗಳ ಮೇಲೆ ಹೊರೆ ಆಗ್ತೈತೆ, ಯಾರು ದುಡ್ಡು ಕಟ್ಟಕ್ಕಾಗಲ್ಲ. ಅದರಿಂದ ಈ ವಿಚಾರಗಳನ್ನು ಇಟ್ಕೊಂಡು ಇವತ್ತು ಚರ್ಚೆ ಮಾಡಿದಿರಿ. ನಾವು ಈ ಎರಡು ಹೋರಾಟಗಳನ್ನು ತೆಗೆದುಕೊಂಡವರಿದ್ದೀರಿ. ಮುಂದೆ ಈ ಬೇರೆ ದುಬಾರಿ ಬೆಂಗಳೂರು ಸುಮಾರು ನೂರ ನೂರೈವತ್ತು ಬೆಲೆ ಏರಿಕೆಗಳು ಮಾಡಿದ್ದಾರೆ.
ಐನೂರು.
ಅದನ್ನೆಲ್ಲ ಪಟ್ಟಿ ಮಾಡ್ತೀರಿ, ಏನೇನು ಬೆಲೆ ಏರಿಕೆ ಮಾಡಿದ್ದಾರೆ ಆ ಪಟ್ಟಿ ಮಾಡ್ತೀರಿ, ಅದನ್ನು ಬಿಡುಗಡೆ ಮಾಡ್ತೀರಿ. ಆಮೇಲೆ ಡಿ ಕೆ ಶಿವಕುಮಾರ್ ಅವರು ನಮಗೆ ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ದಾರೆ. ನಾವು ಮರ್ತೋಗ್ಬಿಟ್ಟಿದ್ರಿ ನಾವು ಮರ್ತೋಗ್ಬಿಟ್ಟಿದ್ರಿ ಅದನ್ನ. ನಮ್ಮ ಸರ್ಕಾರ ಇದ್ದಾಗ ಬೆಂಗಳೂರಿಗೆ ಏನೇನು ಕೊಡುಗೆ ಕೊಟ್ಟಿದ್ರಿ ಅದನ್ನು ಕೂಡ ಒಂದು ಮಾಡ್ತೀವಿ. ಕಾಂಗ್ರೆಸ್ ಇದ್ದಾಗ ನೀವೇನು ಕೊಟ್ಟಿದ್ದೀರಾ ಕಳೆದ ಹತ್ತು ಹತ್ತು ವರ್ಷದಲ್ಲಿ, ನಾವೇನು ಕೊಟ್ಟಿದ್ದೀರಿ, ನಾವೆಷ್ಟು ಹಣ ಬಿಡುಗಡೆ ಮಾಡಿದ್ದೀರಿ, ನೀವೆಷ್ಟು ಹಣ ಬಿಡುಗಡೆ, ಕೇಂದ್ರ ಸರ್ಕಾರ ಎಷ್ಟು ಹಣ ಬಿಡುಗಡೆ ಮಾಡಿದೆ, ಮೋದಿಯವರು ಮನಮೋಹನ್ ಸಿಂಗ್ ಎಷ್ಟು ಹಣ ಬಿಡುಗಡೆ ಮಾಡಿದ್ರು, ಇಷ್ಟನ್ನು ಕೂಡ ನಾವು ಕೂಡ ತಯಾರಿದ್ದೀರಿ. ನಾವು ಇದು ಚರ್ಚೆಗೆ ಸಿದ್ಧ ಇದ್ದೀವಿ. ಕೇಳಿದಾರಲ್ಲ, ಒಂದು ಫ್ಲೇವರ್ ಮಾಡಿದ್ರೆ ಹೇಳಿ ಅಂತ ಹೇಳಿದ್ರಿ, ನೀವು ಎರಡೂವರೆ ವರ್ಷ ಆಗಿದೆಯಪ್ಪ. ನಾವು ಶುರು ಮಾಡಿದ್ದು ಫ್ಲೇವರ್ ಬಿಟ್ಟು ನೀವು ಹೊಸದಾಗಿ ಟೆಂಡರ್ ಕರೆದು ನೀವು ಮಾಡಿರೋದು ಯಾವುದಾದ್ರೂ ಕಂಪ್ಲೀಟ್ ಆಗಿರೋದು ಒಂದೇ ಒಂದು ತೋರಿಸಿ, ಒಂದೇ ಒಂದು ತೋರಿಸಿ. ನಾವು ಶುರು ಮಾಡಿರೋದು ಬಿಟ್ಟು, ನಾವು ಸ್ಯಾಂಕ್ಷನ್ ಮಾಡಿರೋದು ಬಿಟ್ಟು ನೀವೇ ಟೆಂಡರ್ ಕರೆದು ನೀವೇ ಮಾಡಿರೋದು ಹೇಳಿ. ಈ ಸ್ಟೀಲ್ ಬ್ರಿಡ್ಜು ಅಷ್ಟೇ, ಇವತ್ತಾಗಲ್ಲ ಇದು. ಮಿಷಿನ್ ಬರೋಕ್ಕೆ ಇನ್ನು ಒಂದೂವರೆ ಎರಡು ವರ್ಷ ಬೇಕು. ಹಾಂ, ಟನಲ್ಲು ಟನಲ್ಲ ತಾನೆ, ಟನಲ್ಲು ಬರೋಕ್ಕೆ ಎರಡು ವರ್ಷ ಬೇಕು. ಎರಡು ವರ್ಷಕ್ಕೆ ಯಾರು ಇರ್ತಾರೆ? ಇವ್ರು ಇರೋದೇ ಇಲ್ಲ.
ಈಗ ಈಗ ನವೆಂಬರ್ಗೆ ಕ್ರಾಂತಿ ಇದೆ. ನವೆಂಬರ್ ಎಷ್ಟನೇ ತಾರೀಕು? ಇಪ್ಪತ್ತೊಂದು. ನಾನೇನು ಹೇಳಿದೆ? ನಾ ಇದ ನಾನು ಹೇಳ್ದೆ ಬದಲಾವಣೆ ಆಗುತ್ತೆ ಅಂದ್ರೆ ಏನ್ ಹೇಳಿದ್ರು ಡಿ ಕೆ ಶಿವಕುಮಾರ್? ಏನ್ ಜ್ಯೋತಿಷ್ಯನ, ಹೋಗಿ ಅಶೋಕ್ನ ಹತ್ರ ಕೇಳ್ತೀನಿ ಅಂತ. ನನ್ನ ಹತ್ರನೇ ಕೇಳ್ಬೇಕ್ರಿ ಅವರು, ನನ್ನ ಹತ್ರನೇ ಕೇಳಬೇಕು, ಬಿಜೆಪಿ ಹತ್ರನೇ ಕೇಳಬೇಕು. ನಾನು ಹೇಳಿದ್ದು ಇವಾಗ ನಿಜ ಆಯ್ತಾ ಸುಳ್ಳಾಯ್ತಾ?
ಅಲ್ಲ, ಏನ್ ಕೇಳ್ಬೇಕು ಅಂತ
ಅಲ್ಲ, ಸುಳ್ಳಾಯ್ತಾ ನಿಜ ಆಯ್ತಾ ಹೇಳಿ. ಈಗ ಅಶೋಕ ಒಬ್ಬ ಹೇಳ್ತಾನೆ, ಹಾಗೆ ಬಿಜೆಪಿ ಮಾತ್ರ ಹೇಳ್ತಾರೆ ಅಂತ ಹೇಳಿದ್ರಲ್ಲ, ಈಗ ನಾನು ಹೇಳಿದ್ದು ನಿಜಾನ ಸುಳ್ಳ ಹೇಳಿ ಹೇಳಿ.
ಅಲ್ಲ, ಇನ್ನೂ ಟೈಮ್ ಇದೆ. ಅಲ್ಲ, ನಮ್ಮ ನಮ್ಮ ಇಪ್ಪತ್ತ ಇಪ್ಪತ್ತಾರವರೆಗೆ ಟೈಮ್ ಇದೆ.
ಡಿ ಕೆ Shivakumar challenge challenge ಮಾಡಿ ಹೇಳ್ತಾ ಇದ್ದೀನಿ, ಡಿ ಕೆ ಶಿವಕುಮಾರ್ ಹೇಳಿ, ಈ ನವೆಂಬರ್ ಅಲ್ಲಿ ಏನು ಬದಲಾವಣೆ ಆಗಲ್ಲ, ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ತಾರೆ. ಧೈರ್ಯ ಇದ್ರೆ ಹೇಳಿ, ದಮ್ ಇದ್ರೆ ಹೇಳಿ, ಯಾರಾದ್ರೂ ಹೇಳಿ.
ಬಟ್ ಕಾಂಗ್ರೆಸ್ನವರು ಬಿಜೆಪಿ
ಕಾಂಗ್ರೆಸ್ ಲೀಡರ್ಗಳಿದಾರಲ್ಲ, ದಮ್ಮಿದ್ದು ಸವಾಲ್ ಹಾಕ್ಲಿ ನಾನು, ಯಾವುದೇ ಬದಲಾವಣೆ ಆಗೋದಿಲ್ಲ, ಸಿದ್ದರಾಮಯ್ಯನವರೇ ಇನ್ನು ಐದು ವರ್ಷ ಕಂಟಿನ್ಯೂ ಅಂತೇಳಿ ಖರ್ಗೆ ಅವರು, ಡಿ ಕೆ ಶಿವಕುಮಾರ್ ಇಬ್ರು ಹೇಳಿದ್ರೆ ಸಾಕು, ನಿಮ್ಗೆ ಇನ್ಯಾರ್ದು ಅವಶ್ಯಕತೆನೇ ಇಲ್ಲ. ಮರಿ ಖರ್ಗೆನೂ ಬೇಡ, ಕಿರಿ ಖರ್ಗೆನೂ ಬೇಡ, ಯಾರು ಬೇಡ ನಮ್ಗೆ. ದೊಡ್ಡ ಖರ್ಗೆ, ಇಲ್ಲಿ ಡಿ ಕೆ, ಇವರಿಬ್ಬರು ನಾಳೆ ಪ್ರೆಸ್ ಮೀಟ್ ಮಾಡಿ ಬದಲಾವಣೆ ಕಾಂಗ್ರೆಸ್ ಅಲ್ಲಿ ಇಲ್ಲ, ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಸಿದ್ದರಾಮಯ್ಯನವ್ರನ್ನ ನಾವು ಇಳಿಸಿ ಸಿದ್ದರಾಮಯ್ಯನವ್ರಿಗೆ ಅವಮಾನ ಮಾಡಲ್ಲ, ಇಂಪಾರ್ಟೆಂಟು, ಸಿದ್ದರಾಮಯ್ಯನ ಇಳಿಸಿ ಸಿದ್ದರಾಮಯ್ಯನವ್ರಿಗೆ ಅವಮಾನ ಮಾಡಲ್ಲ ಅಂತ ಹೇಳ್ಬಿಡಿ ನೋಡೋಣ, ಮುಗ್ದೋಯ್ತು. ಬಿಜೆಪಿ ಅವ್ರು ಗಪ್ಚಿಪ್.
ಅಲ್ಲ, ಇಷ್ಟು ದಿನ ಡಿ ಕೆ ಪರವಾಗಿ ಮಾತಾಡ್ತೀರಿ, ಯಾವಾಗ ಬಂದು ತಗೊಳ್ತಾರೆ ಅಂತ. ನೀವು ಈಗ ಸಿದ್ದರಾಮಯ್ಯ ಕಡೆ ಪರವಾಗಿ ಮಾತಾಡ್ತಿದ್ರಿ
ಯಾರ ನಮ್ಗೇನ, ಯಾರಾದ್ರೇನು ನಮ್ಗೆ ಅದೇನೋ ಹೇಳ್ತಾರಲ್ಲ, ಗಾದೆ ಹೇಳ್ಬೋದಾ, ಎಣ ವರಕ್ಕೆ ಹಿಂದೆ ಆದ್ರೇನು ಮುಂದೆ ಆದ್ರೇನು, ನಮ್ಗೆ ಎಲ್ಲ ಒಂದೇ. ಯಾರಾದ್ರೂ ಇವರಿಬ್ಬರಲ್ಲಿ ಯಾರಾದ್ರೂ ಮನೆ ಹಾಳು ಕೆಲಸ ಮಾಡೋದನ್ನ ಬಿಡಲ್ಲ ಇವರು, ಕಾಂಗ್ರೆಸ್ ಅವರು ಲೂಟಿ ಹೊಡೆಯೋದನ್ನ ಬಿಡಲ್ಲ. ಅದಕ್ಕೆ ಯಾರಾದ್ರೂ ನಮ್ಗೆ ನಮ್ ಪ್ರಶ್ನೆ ಇಲ್ಲ. ನಮ್ಗೇನು ಅಂದ್ರೆ ಅಭಿವೃದ್ಧಿ ಎಲ್ಲ ಹಾಳಾಗೋಗ್ಬಿಟ್ಟಿದೆಯಲ್ಲ ಇವ್ರ ಜಗಳದಲ್ಲಿ ಅನ್ನೋದು ಅಷ್ಟೇ. ನಮ್ಗೆ ಡಿ ಕೆ ಆದ್ರೂ ಒಂದೇ, ಸಿದ್ದರಾಮಯ್ಯ ಆದ್ರೂ ಒಂದೇ, ಇನ್ ಪರಮೇಶ್ವರ್ ಆದ್ರೂ ಒಂದೇ, ನಮ್ದೇನು ಸಮಸ್ಯೆಗಳು ಇಲ್ಲ.
ಸರ್. ಬಟ್ ಇಷ್ಟೆಲ್ಲ ಮಾಡ್ತಾರೆ, ಬಿಜೆಪಿಯಲ್ಲಿ ಈ ಕಮಿಟಿಯಲ್ಲಿ ಒಂದಿಷ್ಟು ಜನರು ಸೇರಿಸ್ಕೊಳ್ಳಿಲ್ಲ ಅಂತ ಒಂದು ಆರೋಪ ಇದೆ. ಒಳಗೊಳಗೆ ಇದು ಅಸಮಾಧಾನಕ್ಕೆ ಕಾರಣ ಆಗಿದೆ ಅಂತ. ವಿಶ್ವನಾಥ್ ಅವರಿಲ್ಲ, ಸೋಮಣ್ಣ ಅವರಿಲ್ಲ,
ಇಲ್ಲ ಇಲ್ಲ, ನಾನು ನಮ್ಮ ಅಧ್ಯಕ್ಷರ ಜೊತೆ ಮಾತಾಡಿದ್ದೀನಿ, ವಿಜಯೇಂದ್ರ ಜೊತೆ ಮಾತಾಡಿದ್ದೀನಿ. ಇಲ್ಲಿ ಮೂರು ಜನ ಅಧ್ಯಕ್ಷರು ಕೂಡ ಇವತ್ತು ಮೀಟಿಂಗಲ್ಲಿದ್ದರು. ಉಳಿದಂತೆ ಎಲ್ಲರನ್ನೂ ಒಂದೇ ಕಮಿಟಿಗೆ ಹಾಕೋಕ್ಕಾಗಲ್ಲ, ಎಲ್ಲರನ್ನೂ ನಾವು ಹಿಂದೆ ವಿಶ್ವನಾಥ್ ಅವರು ಎಲ್ಲರೂ ಇದ್ದರು ಕಮಿಟಿಯಲ್ಲಿ, ಅವ್ರ ಜೊತೆ ನಾನು ಮಾತಾಡ್ತೀನಿ. ಎಲ್ಲರನ್ನೂ ಒಟ್ಟಿಗೆ ಒಟ್ಟಾರೆ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಗೆ ಎಲ್ಲರಿಗೂ ಜವಾಬ್ದಾರಿಯನ್ನು ಕೊಡ್ತೀರಿ, ಎಲ್ಲರೂ ಒಟ್ಟಿಗೆ ಚುನಾವಣೆಯನ್ನು ಮಾಡ್ತೀರಿ. ಐದಕ್ಕೆ ಐದೂ ಕೂಡ ಗೆಲ್ಲೋ ರೀತಿ ಪ್ರಯತ್ನಗಳನ್ನು ನಾವು ಮಾಡಿ ಗೆದ್ದೇ ಗೆಲ್ತೀರಿ ಅನ್ನೋ ವಿಶ್ವಾಸದಲ್ಲಿ ಚುನಾವಣೆಗೆ ನಾವು ಹೋಗ್ತಾ ಇದ್ದೀವಿ.
ಎಚ್ ವೈ ಬಿ ಟಿ ಅವರು, ಎಚ್ ವೈ ಮಾಜಿ ಸಚಿವರು.
ಬಾಗಲಕೋಟೆ.
ಸಂತಾಪ ಹೇಳ್ತಾ ಇದ್ದೀನಿ. ಮೇಟಿಯವರು ಕೂಡ ನಮ್ಮ ಜೊತೆ ವಿಧಾನಸಭೆಯಲ್ಲಿ ಕೂಡ ಕೆಲಸ ಮಾಡಿದ್ದಾರೆ. ಅವರು ಇವತ್ತು ತೀರ್ಕೊಂಡಿದ್ದಾರೆ. ಅವರು ರಾಜಕೀಯ ರಂಗದಲ್ಲಿ ಅವ್ರದ್ದೇ ಆದಂಥ ಒಂದು ಛಾಪನ್ನು ಒತ್ತಿದ್ದಾರೆ. ಅವ್ರು ಮಾಡಿರೋ ಒಳ್ಳೆ ಕೆಲಸಗಳು, ಜನಗಳಿಗೆ ಮುಟ್ಟುವಂಥ ಕೆಲಸಗಳು ಏನು ಮಾಡಿದ್ದಾರೆ, ಜನ ಅದನ್ನು ಯಾವತ್ತೂ ಜ್ಞಾಪಕದಲ್ಲಿಟ್ಕೋತಾರೆ. ಅವರು ಅವರ ಕುಟುಂಬಕ್ಕೆ ಈ ಸಂತಾಪವನ್ನು ಭರಿಸುವಂಥ ಶಕ್ತಿಯನ್ನು ಭಗವಂತ ನೀಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾರೆ.
ಉತ್ತರ ಕರ್ನಾಟಕ ಭಾಗದಲ್ಲಿ ಕಬ್ಬಿನ ವಿಚಾರಕ್ಕೆ ಹೋರಾಟಗಳು ಜಾಸ್ತಿ ಆಗ್ತದೆ.
ಮತ್ತೆ ಒಳ್ಳೆಯದು.
ನೀವು ಕೂಡ ನಾಳೆ ರೈತರು ಗುಂಡ್ಲುಪೇಟೆ.
ಇಡೀ ರಾಜ್ಯದಲ್ಲಿ ರೈತರು ಬೀದಿಗಿಳಿದಿದ್ದಾರೆ. ಒಂದು ಕಡೆ ಆತ್ಮಹತ್ಯೆಗಳ ಲಿಸ್ಟಲ್ಲಿ ಇಡೀ ದೇಶದಲ್ಲೇ ಕರ್ನಾಟಕ ಎರಡನೇ ಪ್ಲೇಸಲ್ಲಿ ಇದೆ ಆತ್ಮಹತ್ಯೆಗಳ ಲಿಸ್ಟಲ್ಲಿ. ಇವತ್ತು ಬೆಳಗಾವಿ ಇರ್ಬೋದು, ಚಾಮರಾಜನಗರ ಇರ್ಬೋದು, ಅಲ್ಲೂ ಕೂಡ ನಿರಂತರವಾಗಿ ಧರಣಿ ಮಾಡ್ತಾ ಇದ್ದಾರೆ. ಕಳೆದ ಹದಿನೈದು ಒಂದು ತಿಂಗಳಿಂದನೂ ಕೂಡ ರೈತರು ಧರಣಿ ಮಾಡ್ತಾ ಇದ್ದಾರೆ. ನಾಳೆ ನಾನು ಕೂಡ ಚಾಮರಾಜನಗರಕ್ಕೆ ಹೋಗ್ತಾ ಇದ್ದೀನಿ. ನಾನು ಛಲವಾದಿ ನಾರಾಯಣ ಸ್ವಾಮಿಯವರು ಅಲ್ಲಿ ಹೋಗಿ ರೈತರನ್ನ ಭೇಟಿ ಮಾಡಿ ನಾವು ಒಂದು ಮೆರವಣಿಗೆಯನ್ನು ಕೂಡ ನಾವು ಮಾಡೋರಿದ್ದೀರಿ. ಈ ದುಷ್ಟ ಸರ್ಕಾರ, ಜನವಿರೋಧಿ, ರೈತ ವಿರೋಧಿ ಸರ್ಕಾರ, ಅಲ್ಲಿ ಕೆರೆಗೆ ನೀರು ತುಂಬಿಸುವಂಥದ್ದು ಕೆಲಸವನ್ನು ಮಾಡಬೇಕಾಯಿತು, ಮಾಡಿಲ್ಲ. ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ನಾವು ಕೆರೆಗಳನ್ನು ತುಂಬಿಸುವಂಥ ಕೆಲಸ ಮಾಡಿದಿರಿ. ಇವತ್ತು ಕಾಡು ಪ್ರಾಣಿಗಳಿಂದ ಸುಮಾರು ಏಳೆಂಟು ಜನ ಆ ಭಾಗದಲ್ಲಿ ಸತ್ತಿದ್ದಾರೆ. ಸರ್ಕಾರ ಏನು ಕ್ರಮಗಳನ್ನು ತೆಗೆದುಕೊಳ್ತಾ ಇಲ್ಲ. ಈ ವಿಚಾರಗಳನ್ನು ಇಟ್ಕೊಂಡು ನಾಳೆ ನಾನು ಚಾಮರಾಜನಗರಕ್ಕೆ ಒಂದು ಪಾದಯಾತ್ರೆಯನ್ನ ಅಲ್ಲಿ ಮಾಡೋ ನಿಜ. ಚಾಮರಾಜನಗರದಲ್ಲಿ ಸುಮಾರು ಮೂರು ಕಿಲೋಮೀಟರ್ ಪಾದಯಾತ್ರೆಯನ್ನ ನಾನು ಮಾಡೋನಿದ್ದೀನಿ. ರೈತರ ಪರವಾಗಿ ನಾವು ಧ್ವನಿಯನ್ನ ಎತ್ತುತ್ತೀವಿ.